ಆಕಾಶವಾಣಿ ಭದ್ರಾವತಿ. ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ತಾಲೂಕು ಸಂತೆಕಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಅಡಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ವಿಶೇಷ ಆಂದೋಲನ ನಡೀತಾನೆ ಇದೆ. ಏನು ಈ ಸ್ವಚ್ಛ ಭಾರತ ಮಿಷನ್ ಅಂದರೆ, ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ಹಳ್ಳಿಗಳು ಸ್ವಚ್ಛವಾಗಿರಬೇಕು ಮತ್ತು ಪ್ರತಿ ಮನೆಯಲ್ಲಿ ಸ್ವಚ್ಛತೆಯನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನುವ ಕಾರ್ಯಕ್ರಮ. ಈ ಸ್ವಚ್ಛ ಭಾರತ ಮಿಷನ್ನಲ್ಲಿ ವಿವಿಧ ಘಟಕಗಳಿರುತ್ತವೆ. ಆದರೆ ಸ್ವಚ್ಛ ಭಾರತ ಮಿಷನ್ ಮುಖ್ಯ ಕಾರ್ಯಕ್ರಮವೇನೆಂದರೆ ಜನರಿಗೆ ಸ್ವಚ್ಛತೆಯ ಅರಿವನ್ನು ಮೂಡಿಸುವುದಾಗಿದೆ. ಈ ನಿಟ್ಟಿನಲ್ಲಿ ಇಂದು ಶಿವಮೊಗ್ಗ ತಾಲೂಕು ಸಂತೆಕಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲವು ಮಾಹಿತಿಗಳನ್ನು ಕೇಳೋಣ. ಇಲ್ಲಿನ ಅಧ್ಯಕ್ಷರು, ಸದಸ್ಯರು, ಮುಖ್ಯ ಪುಸ್ತಕ ಬರಹಗಾರರು, ಒಕ್ಕೂಟದ ಅಧ್ಯಕ್ಷರು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಅಭಿಯಾನ ಹೇಗೆ ಅನುಷ್ಠಾನವಾಗಿದೆ ಎಂಬುದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ.
ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಾವು ಸಂತೆಕಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಇಲ್ಲಿನ ಅಧ್ಯಕ್ಷರಾದಂತಹ ಶ್ರುತಿ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಅವರ ಒಂದು ಪಾತ್ರ ಯಾವ ರೀತಿ ಇದೆ ಅಂತ ಅವರಿಂದನೇ ಕೇಳೋಣ. ನಮಸ್ಕಾರ ಅಮ್ಮ.
ನಮಸ್ತೆ, ನನ್ನ ಹೆಸರು ಶ್ರುತಿ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಆರು ತಿಂಗಳಾಯಿತು, ಆಗಸ್ಟ್ರಿಂದ ಆಗಿನಿ ಸರ್.
ಈ ಒಂದು ಘನತ್ಯಾಜ್ಯ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ?
ಹಸಿ ಕಸ ಒಣ ಕಸ ಬೇರೆ ಬೇರೆ ಪಡಿಸ್ತಿದ್ದೀವಿ ಸರ್. ಆದರೆ ನಾವು ಒಂದೇ ಬಕೆಟ್ ಕೊಟ್ಟಿರೋದು, ಬರೇ ಒಣ ಕಸ ಅಷ್ಟೇ ನಾವು ತಗೊಂಡೋಗ್ತಿರೋದು. ನಮ್ಮೂರಲ್ಲಿ ಆರುನೂರ ಎಂಬತ್ತು ಮನೆ ಇದ್ದಾವೆ. ಒಳ ಚರಂಡಿಗಳು ಅವು ಎಲ್ಲ ಸೇರಿದ್ರೆ ಒಂದು ಐವತ್ತೇನೋ ಬರುತ್ತೆ ಸರ್. ಆಮೇಲೆ ಕಸ ಬೇರ್ಪಡಿಸೋರು ಇಬ್ಬರು, ಡ್ರೈವರ್ ಒಬ್ಬರು, ಮೂವರು ಇಟ್ಟಿವಿ ಸರ್. ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡೋಕ್ಕೆ ಬಕೆಟ್ ಕೊಟ್ಟಿವಿ ಸರ್.
ಗ್ರಾಮದ ಸ್ವಚ್ಛತೆ ಬಗ್ಗೆ ತಾವೇನೇನು ಕೆಲಸಗಳನ್ನು ಮಾಡ್ತಾ ಇದ್ದೀರಾ?
ರೌಂಡ್ ಆಫ್ ಹೊಡಿಸ್ತೀವಿ, ಆಮೇಲೆ ಕಸ ಎಲ್ಲ ಮಿಷಿನಲ್ಲಿ ಕಳೆ ಹೊಡಿಸ್ತೀವಿ ಸರ್, ಔಷಧಿ ಹೊಡಿಸ್ತೀವಿ. ಆಮೇಲೆ ಅದಕ್ಕಾಗಿ ಕಸದ ಗಾಡಿ ಬಿಟ್ಟಿವಿ ಸರ್. ಜನ ಅಲ್ಲಿ ಇಲ್ಲಿ ಹಾಕರು. ಈಗ ಆ ಥರ ಆ ಥರ ಏನೂ ಇಲ್ಲ. ಈಗ ಗಾಡಿ ವಾರಕ್ಕೆ ಎರಡು ಸಲ ಹೋಗುತ್ತೆ ಸರ್. ಈಗೆಲ್ಲ ಜನ ಎಲ್ಲ ಕೊಡ್ತಿದಾರೆ. ಅವಾಗ ಹೇಗೆ ಕೊಡಬೇಕು, ಏನು ಮಾಡಬೇಕು ಅಂತ ಚರ್ಚೆ ಮಾಡೋರು. ಈಗ ಆ ಥರ ಮಾಡ್ತಿಲ್ಲ ಸರ್. ಗಾ ಈಗ ಒಂದು ಸಲ ಗಾಡಿ ಹೋಗಿಲ್ಲ ಅಂದರೆ ಯಾಕೆ ಗಾಡಿ ಹೋಗ್ತಿಲ್ಲ ಅಂತ ಮಾತಾಡ್ತಾರೆ.
ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಎಷ್ಟು ಗ್ರಾಮಗಳು ಒಟ್ಟಿಗೆ ಸೇರ್ತವೆ ಇಲ್ಲಿ?
ಮೂರು ಸರ್, ರಾಂಪುರ, ಭಂಡಾರಿ ಕ್ಯಾಂಪು, ಸಂತೆಕಡೂರು ಸರ್.
ಈ ಒಂದು ಘನತ್ಯಾಜ್ಯ ಅಂತ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ?
ನಿರ್ವಹಣೆ ಅಂದರೆ ಅಲ್ಲೋಗಿ ಕಸದ್ದು ಮನೇಲೋಗಿ ಹಸಿದೇ ಬೇರೆ, ಒಣದೇ ಬೇರೆ, ಕವರೇ ಬೇರೆ, ಪ್ಲಾಸ್ಟಿಕ್ಕೇ ಬೇರೆ, ಆ ಥರ ಎಲ್ಲ ಡಿವೈಡ್ ಡಿವೈಡ್ ಮಾಡಿ ಇಡ್ತೀವಿ ಸರ್.
ಗ್ರಾಮದ ಸ್ವಚ್ಛತೆ ಮಟ್ಟದಲ್ಲಿ ಮುಂಚೆ ಯಾವ ರೀತಿ ಇತ್ತು, ತಾವು ಬಂದ ಮೇಲೆ ಯಾವ ರೀತಿ ಆಗಿದೆ ಅಂತ?
ಅವಾಗ ಅಲ್ಲಿ ಇಲ್ಲಿ ಬಿಸೇಕರು ಸರ್. ಈಗ ಚೆನ್ನಾಗಿ ಆಗ್ತೈತೆ ಸರ್. ಆದರೆ ಈಗ ಹಂಗೇನಿಲ್ಲ, ಕಸದ ಗಾಡಿ ಬಂದ ತಕ್ಷಣವೇ ಎಲ್ಲ ಬರ್ತಾರೆ. ಆದರೂ ಗಾಡಿ ಡ್ರೈವರು ಅವರು ಕೆಲಸದವರೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್.
ಮುಂಚಿನ ದಿನಗಳಲ್ಲಿ ಜನರು ಈ ಒಂದು ಕಸ ಕೊಡಲಿಕ್ಕೆ ತುಂಬ ಹಿಂದೇಟಾಗ್ತಾ ಇದ್ರು. ತಾವೊಬ್ಬ ಅಧ್ಯಕ್ಷರಾಗಿ ಅವರು ಕಸನ ಕೊಡಲಿಕ್ಕೆ ಯಾವ ರೀತಿಯಾದ ಒಂದು ಕೆಲಸಗಳನ್ನ ಮಾಡಿ ಅವರಿಂದ ನೀವು ಮೋಟಿವೇಶನ್ ಮಾಡಿ ಕಸನ ತಗೋತಾ ಇದ್ದೀರಾ?
ಆದರೂ ಅವರಿಗೆ ಮನವರಿಕೆಯಿಂದ ಅನೌನ್ಸ್ ಮಾಡಿ ಮಾಡಿ ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಈ ಥರ ಹಸಿ ಕಸ ಒಣ ಕಸನ ಈ ಥರ ಕೊಡಬೇಕು ಅಂತಂದು ಎಲ್ಲ ಬೀದಿ ನಾಟಕ ಎಲ್ಲ ಮಾಡಿಸಿದ್ವಿ ಸರ್. ಅದೇ ಪ್ಲಾಸ್ಟಿಕ್ಕು, ಹಸಿ ಕಸ, ಒಣ ಕಸ ಯಾವ್ಯಾವ ಥರ ಇದು ಮಾಡಬೇಕು, ಅದರಿಂದ ಯಾವ್ದ್ಯಾವ್ದು ಕಾಯಿಲೆ ಬರುತ್ತೆ, ಆ ಥರ ಎಲ್ಲ ಜನಕ್ಕೆ ಮೂಡಿಸಿದ್ರು ಸರ್.
ಜೊತೆಗೆ ನೀವು ಎಷ್ಟು ಜನನ ತಾವು ಈ ಒಂದು ಸ್ವಚ್ಛತೆಗಾರ ಇದರಲ್ಲಿ ತಗೊಂಡಿದ್ದೀರಾ, ಎಲ್ಲಿಂದ ತಗೊಂಡಿದ್ದೀರಾ ಅಂತ?
ಇಲ್ಲೇ ಸಂತೆ ಕಡೂರಿಂದ ಸರ್ ಮೂವರು ತಾಂಡಿವಿ, ಒಕ್ಕೂಟದಿಂದ ತಾಂಡಿವಿ ಸರ್. ನಂದನ್ ದೀಪ ಒಕ್ಕೂಟ ಸರ್.
ಯಾವ ರೀತಿ ತಗೊಂಡ್ರಿ ಅಂತ?
ಹೆಣ್ಮಕ್ಳನ್ನ ಮೂವರು ತಾಂಡಿವಿ, ಒಬ್ಬರು ಡ್ರೈವರು, ಇಬ್ಬರು ಕಸದ್ದು ಇದು ಮಾಡೋಕ್ಕೆ ಅಂತ ಸ್ವಚ್ಛತೆ ತಾಂಡಿವಿ ಸರ್. ಟ್ರೈನಿಂಗು ಒಳ್ಳೂರಲ್ಲಿ ಕಳಿಸಿದ್ವಿ ಸರ್ ಡ್ರೈವಿಂಗ್ ಇದಕ್ಕೆ. ಆಮೇಲೆ ಈಗ ಇಬ್ಬರಿಗೆ ಯಾವ ಥರ ಕಸನ್ನ ಇದು ಮಾಡಬೇಕು, ಬೇರ್ಪಡಿಸ್ಬೇಕು, ಆ ಥರ ಎಲ್ಲ ತಾಲೂಕು ಪಂಚಾಯತಿಯಲ್ಲಿ ಅವ್ರಿಗೆ ಇಟ್ಟಿದ್ರು ಸರ್.
ಮುಂಚಿನ ದಿನಗಳಲ್ಲಿ ಯಾವ ರೀತಿ ಅವ್ರ ಜೊತೆಗೆ ಒಡನಾಟ ಇತ್ತು, ಈಗ ಯಾವ ಥರ ಇದೆ ಅಂತ ಹೇಳಿ?
ಆವಾಗ ಕೊಡೋಕ್ಕೆ ಜನ ಹಿಂದೆ ಮುಂದೆ ನೋಡ್ತಿದ್ರು ಸರ್. ಈಗ ಆ ಥರ ಅಲ್ಲ, ಕೊಡ್ತಾ ಇದ್ದಾರೆ ಸರ್. ಕ ಅದೇ ಗಾಡಿ ಯಾಕೆ ಬಂದಿಲ್ಲ ಅಂತ ಕೇಳಿ ಈಗ ಅಷ್ಟು ಇದು ಮಾಡ್ತಿಲ್ಲ. ಅವಾಗ ಏನು ಕೊಡಬೇಕು, ಯಾಕೆ ಕೊಡಬೇಕು ನಿಮಗೆ ಅಂತ ಕೇಳ್ತಾಯಿದ್ರು ಸರ್.
ಈ ಒಂದು ಸ್ವಚ್ಛತಾಗಾರರಿಗೆ ತಾವು ಸಂಬಳ ಕೊಡಬೇಕಾಗುತ್ತೆ, ಅಂದ್ರೆ ಹಣದ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ?
ಅದು ಎನರ್ಜಿಯಿಂದ ಕೊಡ್ತಾಯಿದ್ದೀವಿ ಸರ್, ಮುನ್ನೂರ ಹದಿನಾರು ರೂಪಾಯಿ ಅದರಿಂದ ಕೊಡ್ತಾಯಿದ್ದೀವಿ. ನಾವು ವಾರದಾಗ ಎರಡು ಸಲ ಕರ್ಕೊಂಡು ಹೋಗ್ತೀವಿ ಸರ್, ಕೆ ಅವ್ರಿಗೆ ಕೆಲ್ಸಕ್ಕೆ ಬಿಡ್ತೀವಿ. ಎನರ್ಜಿ ದುಡ್ಡಿನಿಂದ ಕೊಡ್ತಾ ಇದ್ದೀವಿ. ಪಂಚಾಯತಿಯಿಂದ ನಾವು ಒಕ್ಕೂಟಕ್ಕೆ ಕೊಡ್ತಾ ಇದ್ದೀವಿ, ಒಕ್ಕೂಟದಿಂದ ಅವರು ಕೊಡ್ತಾರೆ ಸರ್. ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್. ಪಿ ಡಿ ಒ ಎಲ್ಲರೂ ಎಲ್ಲರೂ ಒಂದಾಗಿ ಮಾಡ್ತಾಯಿದ್ದೀವಿ ಸರ್ ನಾವು ಅಷ್ಟು ಕೆಲಸಗಳ್ನ. ಏನೇ ಒಂದು ಕೆಲಸ ಮಾಡಬೇಕು ಅಂದರೆ ಎಲ್ಲರೂ ಕುತ್ಕೊಂಡು ಡಿಸಿಷನ್ ಮಾಡ್ಕೊಂಡೇ ಮಾಡೋದು ಸರ್. ಚೆನ್ನಾಗಿ ನಡೀತಿದೆ ಸರ್.
ಮುಂದಿನ ಒಂದು ಗುರಿ ತಮ್ಮದು ಏನೇನು ಇಟ್ಕೊಂಡಿದ್ದೀರಾ ಅಂತ?
ನಾವು ನೀನು ನೀರಿನ ಟ್ಯಾಂಕ್ ಕಟ್ಟಬೇಕು ಅಂತ ಇದ್ದೀವಿ ಸರ್, ಅಂಗನವಾಡಿ ಕಟ್ಟಬೇಕು ಅಂತ ಇದ್ದೀವಿ. ನೀನು ಭಾಳ ಭಾಳ ಕೆಲಸ ಇದಾವೆ, ಅವೆಲ್ಲ ಮಾಡಬೇಕು ಸರ್.
ಕೇಳುಗರೆ, ಸದಸ್ಯರಾದಂತಹ ಪಲ್ಲವಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಸ್ವಚ್ಛ ಭಾರತ ಅಭಿಯಾನ ಯೋಜನೆ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ. ಸ್ವಚ್ಛತೆ ಕಾರ್ಯಕ್ರಮ ಅಂದ್ರೆ ಈಗ ನಾವೇ ನಮ್ಮ ಮನೆ ಅಕ್ಕಪಕ್ಕ ಕ್ಲೀನ್ ಇಟ್ಕೊಂಡಿಲ್ಲ ಅಂದ್ರೆ ಯಾವುದೇ ಆಗ್ಲಿ, ಯಾರೇ ಮಕ್ಳಿಗಾಗ್ಲಿ ಡೆಂಗ್ಯೂ ಬರ್ತಿದೆ, ಮಲೇರಿಯಾ ಬರ್ತಿದೆ, ಆಮೇಲೆ ಹಸಿ ಕಸ ಆಗ್ಲಿ ಒಣ ಕಸ ಆಗ್ಲಿ ನಾವು ಡಿವೈಡ್ ಮಾಡ್ದಂಗೆ ನಮ್ಮನೆ ಮಕ್ಳು ಆರೋಗ್ಯವಾಗಿರ್ತವೆ, ಬೇರೆಯವ್ರ ಮನೆ ಮಕ್ಳು ಆರೋಗ್ಯವಾಗಿರ್ತವೆ. ಅದು ಬಿಟ್ಟು ನಾವೇನೆ ಮನೆಯಲ್ಲಿ ಪಕ್ಕ ಅಕ್ಕಪಕ್ಕ ಕಸ ಅದಿ ಹಸಿದು ಒಣದು, ಆಮೇಲೆ ಚರಂಡಿಲಿ ನೀರು ಯಾವ ರೀತಿ ಇಟ್ಕೊಂಡ್ರು ಮಲೇರಿಯಾ ಬರ್ತಿದೆ, ಡೆಂಗ್ಯೂ ಬರ್ತಿದೆ. ಹಾಗಾಗಿ ನಾವು ಎಷ್ಟು ಜಾಗೃತವಾಗಿರ್ತೀವೋ ಅಷ್ಟೆಲ್ಲರೂ ಚೆನ್ನಾಗಿರ್ತಾರೆ. ಹಾಗಾಗಿ ನಮ್ಮೂರಲ್ಲಿ ಒಂದು ಕಸದ ಗಾಡಿ ಬಂದಿದೆ. ಮೂರು ಗ್ರಾಮ ಬರುತ್ತೆ, ಸಂತೆಕಡೂರು ಗ್ರಾಮ ಪಂಚಾಯತಿ, ಪಂಡಾರಿ ಕ್ಯಾಂಪು. ಅದರಲ್ಲಿ ಮುನ್ನೂರ ಅರವತ್ತೆರಡು ಮನೆಗಳಿವೆ. ಅವಕ್ಕೆಲ್ಲ ಬಕೆಟ್ ಕೊಟ್ಟಿದ್ದೀವಿ. ಯಾವ ರೀತಿ ವಿಲೇವಾರಿ ಮಾಡ್ತಾರೆ, ಸೋಮವಾರ ಗುರುವಾರ ವಾರದಲ್ಲಿ ಎರಡು ದಿವಸ ಬರ್ತಾರೆ. ಮೂರು ಜನ, ಒಬ್ರು ಲೇಡಿ ಡ್ರೈವರ್ ಇದ್ದಾರೆ, ಇಬ್ರು ವರ್ಕರ್ಸ್ ಇದ್ದಾರೆ. ಅವರಿಗೆ ಅಂದ್ರೆ ತಿಂಗಳಿಗೆ ವಾರಕ್ಕೆ ಮುನ್ನೂರ ಹದಿನಾರು ರೂಪಾಯಿ ಹಂಗೆ ಕೊಡ್ತಿದ್ದೀವಿ. ಎನ್ ಆರ್ I ಜಿಯಿಂದ ದುಡ್ಡು ಕೊಡ್ತೀವಿ ಪಂಚಾಯತಿಲಿ. ಆರು ತಿಂಗಳು ನಾವು ಕೊಡ್ತೀವಿ, ಇನ್ನು ಮಿಕ್ಕಿದ ದಿವಸ ಎಲ್ಲ ಅವ್ರು ಕೊಡಬೇಕು, ಗ್ರಾಮ ಒಕ್ಕೂಟದವ್ರು ಕೊಡಬೇಕು. ಹಾಗಾಗಿ ಈಗ ಈಗ ನಮ್ಮ ಇದ್ರ ಮೇಲೆ ಇರೋ ಪಂಚಾಯತಿ ಇರೋದ್ರಿಂದ ನಾವು ಇಷ್ಟು ದಿವಸ ಅಂತಂದೇಳಿ ಕೊಡ್ತಿದ್ದೀವಿ ದುಡ್ಡನ್ನ. ಹಾಗಾಗಿ ನಾವು ಸ್ವಚ್ಛತಾ ಕಾರ್ಯಕ್ರಮ ಅಂತ ಮಾಡ್ತಾ ಇರ್ತೀವಿ. ಮೊನ್ನೆ ಬಸ್ ಸ್ಟ್ಯಾಂಡಿಗೆ ಹೋಗಿದ್ವಿ, ಬಸ್ ಸ್ಟ್ಯಾಂಡ್ ಎಲ್ಲ ಕ್ಲೀನ್ ಮಾಡ್ತೀವಿ. ಡಿವೈಡರ್ಗೆ ಹೋಗಿದ್ವಿ, ಅಲ್ಲೂ ಎಲ್ಲ ಕ್ಲೀನ್ ಮಾಡ್ತೀವಿ. ಹಾಗಾಗಿ ನಮ್ಮ ಗ್ರಾಮನ ನಾವು ಎಷ್ಟು ಸ್ವಚ್ಛತೆಯಾಗಿ ಇಟ್ಕೋಬೇಕು ಅಷ್ಟು ಸ್ವಚ್ಛತೆಯಾಗಿ ಇಟ್ಕೊಂಡಿದ್ದೀವಿ. ನಾವು ಎಷ್ಟು ಜಾಗೃತವಾಗಿರ್ತೀವೋ ಅಷ್ಟು ಜ ಒಳ್ಳೇದು ಅಂತಂದೇಳಿ ಜನಗಳಿಗೆ ನಾವು ಮನೆಯವ್ರಿಗೆ ಕೊಟ್ಟಿದ್ದೀವಿ. ಹೋಗಿದ್ದೀವಿ, ಅವ್ರ ಮನೆ ಹತ್ರ ಹೋಗಿ ಎಲ್ಲ ಹೆಣ್ಮಕ್ಳಿಗೆಲ್ಲ ಹೇಳಿ ಬಂದಿದ್ದೀವಿ, ಹಸಿ ಕಸ ಒಣ ಕಸ ಡಿವೈಡ್ ಮಾಡಿ ಇನ್ನು ಗಾಡಿ ಬರುತ್ತೆ ಕೊಡಿ ಅಂತಂದೆಲ್ಲ ಹೇಳಿದ್ದೀವಿ.
ಕಸಗಳ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದೀರಾ?
ನಿರ್ವಹಣೆ ಅಂದ್ರೆ ಹಸಿ ಕಸ ಒಣ ಕಸ ಬೇರೆ ಮಾಡಬೇಕು ಅಂತ ಹೇಳಿದೀವಿ. ಆದ್ರೆ ನಾವು ಹಸಿ ಕಸ ತಗೊಂತಿಲ್ಲ, ಒಣ ಕಸ ಮಾತ್ರ ತಗೊಂತಿದೀವಿ. ತಗೊಂಡು ನಮ್ದೊಂದು ಘಟಕ ಮಾಡಿದೀವಿ. ಆ ಘಟಕದಲ್ಲಿ ಆ ಘಟಕದಲ್ಲಿ ತಗೊಂಡೋಗಿ ಇಲ್ಲಿಂದ ಡಂಪ್ ಮಾಡ್ಕೊಂಡು ಇಲ್ಲಿಂದ ಅಲ್ಲೋಗಿ ಡಂಪ್ ಮಾಡಿ ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡಿ, ಮಿಷಿನ್ ಇದ್ರೆ ಮಿಷಿನಿಗೆ ಕೊಡ್ತಾರೆ, ಇಲ್ಲಾಂದ್ರೆ ಅದು ಒಣ ಕಸ ಏನಿರುತ್ತೋ ಆ ಥರ ಡ್ರೈ ಆಗಿ ಹೋಗುತ್ತೆ ಸರ್.
ಜೊತೆಗೆ ನೀವೊಬ್ಬ ಸದಸ್ಯರಾಗಿ ನಿಮ್ಮ ಜೊತೆಗೆ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಯಾವ ರೀತಿಯಾದ ಒಂದು ಸಹಭಾಗಿತ್ವದಲ್ಲಿ ಗ್ರಾಮ ಪಂಚಾಯತಿನ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ?
ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಸರ್. ಒಂದು ಮೆಂಬರ್ ಅಂತಲ್ಲ, ಒಟ್ಟು ಇಲ್ಲಿ ಒಕ್ಕೂಟದ ಎಲ್ಲರೂ ನಾವೆಲ್ಲ ಒಂದೇ ಥರ ಇದ್ದಂಗೆ ಇದೀವಿ. ಅವರು ಸದಸ್ಯರು, ಇವ್ರು ಪಿ ಡಿ ಒ, ಇವರು ಅಧ್ಯಕ್ಷರು ಥರ ಇಲ್ಲ, ನಾವೆಲ್ಲ ಒಂಥರ ಫ್ರೆಂಡ್ಶಿಪ್ಪಲ್ಲಿ ಇದ್ದಂಗೆ ಇದೀವಿ. ಏನೇ ಸಮಸ್ಯೆ ಬಂದ್ರೂ ಎಲ್ಲರೂ ಕುತ್ಕೊಂಡು ನಿರ್ವಹಿಸ್ತೀವಿ. ಏನೇ ಪ್ರಾಬ್ಲಮ್ ಇದ್ರೂ ಎಲ್ಲರೂ ಒಂದೇ ಥರ ಡಿಸಿಷನ್ ತಗೊಂಡು ಊರಿಗೆ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತಿರೋದ್ರಿಂದ ಎಲ್ಲರೂ ಒಂದೇ ಥರ ಒಂದೇ ಡಿಸಿಷನ್ ಇರುತ್ತೆ ಸರ್ ನಮ್ದೆಲ್ಲ.
ಆರಂಭ ದಿನಗಳಲ್ಲಿ ತಮ್ಮ ಗ್ರಾಮದ ಬಗ್ಗೆ ಹೇಳೋದಾದರೆ ಮತ್ತೆ ನಂತರವಾಗಿ ಈಗ ಯಾವ ರೀತಿ ತಮ್ಮ ಗ್ರಾಮ ಇದೆ ಅಂತ ತಾವು ಹೇಳೋದು?
ಆಗ ಅಂದ್ರೆ ಆಗಿನ ಬಾಡಿಯವ್ರು ಇರೋಷ್ಟು ಮಾಡಿದ್ರು, ಈಗ ನಾವಿರೋ ಬಾಡಿಲಿ ನಮ್ಮ ನಮ್ಮಲ್ಲಿ ಏನಾಗುತ್ತೋ ಆ ಸಹಾಯ ಎಲ್ಲ ಮಾಡ್ತಿದೀವಿ. ಈಗ ಮೊನ್ನೆ ಹೊಸ ಪಂಚಾಯತಿ ಕಟ್ಕೊಂಡಿದೀವಿ, ಹೊಸ ಪಂಚಾಯತಿ ಆಗಿದೆ. ಈಗ ನೆಕ್ಸ್ಟು ಅಂಗನವಾಡಿ ಕಟ್ಟಬೇಕು ಅಂತ ಅಂಗನವಾಡಿನೂ ಇದಾಗಿದೆ. ಈಗ ನೆಕ್ಸ್ಟು ಇನ್ನೊಂದು ಮೋರಿಗಳು ಅವೆಲ್ಲ ಮಾಡೋದೆಲ್ಲ ಇದೆ, ಬಾಕ್ಸ್ ಡ್ರೈನೇಜ್ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ನೀರಿಂದ ಒಂದು ತೊಟ್ಟಿ ಬರಬೇಕು, ಅದು ಒಂದು ಮಾಡ್ತೀವಿ. ಆದಷ್ಟು ನಮ್ಮ ಬಾಡಿಯಲ್ಲಿ ಇರೋವಷ್ಟು ನಮ್ಗೆ ಎಷ್ಟೆಷ್ಟು ಕೆಲಸ ಆಗುತ್ತೋ ಅಷ್ಟೆಷ್ಟೆಲ್ಲ ಮಾಡ್ತೀವಿ ಅಂತ ಜನಗಳಿಗೆ ನಾವು ಮನೆಯವ್ರಿಗೆ ಕೊಡ್ತೀವಿ.
ತಮಗೆ ಜನರ ಒಂದು ಸಹಭಾಗಿತ್ವ ಯಾವ ರೀತಿ ಇದೆ ಅಂತ ಹೇಳ್ತೀರಿ?
ಹೇಳ್ತಾರೆ ಸರ್, ನೀವೆಲ್ಲ ನೀವು ಬಂದಾಗ ಇಷ್ಟು ಚೇಂಜಸ್ ಆಗಿದೆ, ಅಷ್ಟು ಚೇಂಜಸ್ ಆಗಿದೆ, ಊರಲ್ಲೆಲ್ಲ ಮೋರಿಗಳಾಗಿದೆ, ಬಾಕ್ಸ್ ಡ್ರೈನೇಜ್ ಆಗಿದೆ, ಅಂಗನವಾಡಿ ಆಗಿದೆ ಅಂತಂದೇಳಿ ಎಲ್ಲರೂ ಖುಷಿ ಪಡ್ತಾರೆ. ಬಟ್ ಆದ್ರೂ ಅವರಿಗೆ ಖುಷಿ ಆಗಿಲ್ಲ, ಇನ್ನ ಆಗ್ಬೇಕು. ಆಗೋ ನಮ್ಮ ಕೈಲಿ ಎಷ್ಟಾಗುತ್ತೋ ನಮ್ಮ ಬಾಡಿ ಇರೋ ತನಕ ಅಷ್ಟು ಮಾಡ್ತೀವಿ ಅಂತಂದೇಳಿ ಅವ್ರಿಗೆ ನಾವು ಭರವಸೆ ಕೊಡ್ತೀವಿ ಸರ್.
ತಾವು ಸದಸ್ಯರಾಗಿ ಮುಂದೆ ಏನು ಮಾಡಬೇಕು ಅಂತ ತಮ್ಮ ಗುರಿಗಳ ಬಗ್ಗೆ ಹೇಳಿದ್ರೆ?
ನಮ್ಮ ಬಾಡಿಲಿ ಅದೇ ಸ ಅಂಗನವಾಡಿ ಒಂದು ಕಟ್ಟಬೇಕು, ಅಂಗನವಾಡಿ ಒಂದಾಗ್ಲಿ, ಸ್ಕೂಲಿಂದೊಂದು ಅಡುಗೆ ಮನೆ ಆಗ್ಬೇಕು ಅಂತ ಇದೆ, ಅದು ಒಂದು ಅಂಗನವಾಡಿ ಆಗ್ತಾ ಇದೆ. ಅದು ಆದ್ರೆ ಇನ್ನು ಆಲ್ಮೋಸ್ಟ್ ಊರಲ್ಲೆಲ್ಲ ಆದಂಗೆ ಇನ್ನೊಂದ್ ಎರಡು ಮೂರ್ ಹತ್ರ ಬಾಕ್ಸ್ ಡ್ರೈನೇಜ್ ಆಗೋದಿದೆ, ಎಲ್ಲ ಮಾಡ್ತೀವಿ ಸರ್ ನಾವಿರೋ ತನಕ.
ಒಳ್ಳೆಯದಮ್ಮ, ನಮಸ್ಕಾರ. ಗ್ರಾಮ ಪಂಚಾಯಿತಿಯ ಮುಖ್ಯ ಬರಹಗಾರರಾದಂತಹ ಅಂಬಿಕಾ ಅವರು ಇದ್ದಾರೆ, ಅವರ ಒಂದು ಅನಿಸಿಕೆಗಳನ್ನು ಕೇಳೋದಾದರೆ?
ನಮಸ್ತೆ, ನನ್ನ ಹೆಸರು ಅಂಬಿಕಾ ಅಂತೇಳಿ. ಒಕ್ಕೂಟದಲ್ಲಿ ಎಂ ಬಿ ಕೆ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸ್ವಚ್ಛತೆ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ನಮ್ಮ ಒಕ್ಕೂಟದ ಹೆಸರು ನಂದಾದೀಪ ಸಂಜೀವಿನಿ ಒಕ್ಕೂಟ. ನಮ್ಮ ಒಕ್ಕೂಟದಲ್ಲಿ ಇಪ್ಪತ್ತು ಸಂಘಗಳಿದ್ದಾವೆ. ಇಪ್ಪತ್ತು ಸಂಘದಲ್ಲಿ ಮೂರು ಸಂಘದಿಂದ ಈ ಮೂರು ಜನನ್ನ ಆಯ್ಕೆ ಮಾಡಿದ್ದೀವಿ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ. ಅದರಲ್ಲಿ ಡ್ರೈವರ್ ಆಗಿ ಅನಿತಾ ಅನ್ನೋರನ್ನ ಆಯ್ಕೆ ಮಾಡಿದ್ದೀವಿ. ಇಬ್ಬರು ವರ್ಕರ್ಸ್ ವಿಂಗಡಣೆ ಮಾಡಲಿಕ್ಕೆ ಎರಡು ಸಂಘದಿಂದ ಇಬ್ಬರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಡ್ರೈವರ್ ಬಂದು ಟ್ರೈನಿಂಗಿಗೆ ಹೊಳಲೂರಿಗೆ ಹೋಗಿದ್ರು. ಒಂದು ತಿಂಗಳವರೆಗೂ ಟ್ರೈನಿಂಗ್ ಮಾಡಿದ್ದಾರೆ. ಇವತ್ತು ನಾಲ್ಕನೇ ತಾರೀಕಿಂದ ಆರನೇ ತಾರೀಕುವರೆಗೂ ಮೂರು ಜನಕ್ಕೆ ಇವತ್ತಿಂದ ಮೂರು ದಿನ ಅವರಿಗೆ ವಸತಿ ಸಹಿತ ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ವಿಂಗಡಣೆ ಹೇಗೆ ಮಾಡೋದು ಅಂತೇಳಿ. ಮತ್ತು ಈಗ ಅದೇ ರೀತಿ ಗಾಡಿಗಳು ಸೋಮವಾರ ಮತ್ತು ಗುರುವಾರ ಮನೆ ಮನೆಗೆ ಕಸವನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದನ್ನು ಘಟಕದಲ್ಲಿ ಡಂಪ್ ಮಾಡಿ ಅದನ್ನು ಹಸಿ ಕಸ, ಒಣ ಕಸ ಮತ್ತು ಅಪಾಯಕಾರಿ ಕಸವನ್ನು ಮೂರು ಕಸವನ್ನು ಡಿವೈಡ್ ಮಾಡಿ ಅದನ್ನು ವಿಂಗಡಣೆ ಮಾಡಿ ಇಡುತ್ತಾರೆ. ವಾರಕ್ಕೆ ಎರಡು ದಿವಸ, ಅದರಲ್ಲಿ ಒಂದು ದಿನಕ್ಕೆ ಮುನ್ನೂರ ಹದಿನಾರು ರು ಹಂಗೆ ಕೊಡ್ತಾ ಇದ್ದಾರೆ. ತಿಂಗಳಿಗೆ ಹನ್ನೆರಡು ದಿವಸ ಹದಿಮೂರು ದಿವಸ ಕೆಲಸ ಮಾಡ್ತಾರೆ. ಅದು ಪಂಚಾಯಿತಿಗೆ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ.
ಜೊತೆಗೆ ಅವ್ರಿಗೆ ಇಷ್ಟೊಂದು ಸಂಬಳವನ್ನು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನು ಯಾವ ರೀತಿಯಾದ ಒಂದು ಆದಾಯದ ಮೂಲ?
ಆದಾಯದ ಮೂಲ ಅಂತ ಈಗ ಸದ್ಯಕ್ಕೆ ಪಂಚಾಯಿತಿಯಿಂದ ಇನ್ನು ಮುಂದಕ್ಕೆ ಇನ್ನು ಮೂರು ತಿಂಗಳು ಆದ ನಂತರ ಮನೆಯಿಂದ ಒಂದು ಮನೆಗೆ ಮೂವತ್ತು ರೂಪಾಯಿಗೆ, ಅಂಗಡಿಯಿಂದ ಐವತ್ತು ರೂಪಾಯಿಗೆ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ ಸರ್.
ಜೊತೆಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ತಮ್ಮ ಸ್ವಚ್ಛತೆಯ ಬಗ್ಗೆ ಹೇಳೋದಾದ್ರೆ ತಾವು ಯಾವ ರೀತಿಯಾದ ಒಂದು ಜಾಗೃತಿನ ಜನರಲ್ಲಿ ಮೂಡಿಸಿ ಈ ಒಂದು ಕೆಲಸಗಳನ್ನು ಮಾಡಿಸ್ತಾ ಇದ್ದೀರಾ ಅಂತ?
ಪ್ಲಾಸ್ಟಿಕ್ಕಿಂದ ಒಲೆಗೆ ಹಾಕೋದ್ರಿಂದ ಅದು ಹೊಗೆಯಿಂದ ಅಪಾಯಕಾರಿಯಾಗುತ್ತದೆ ಮತ್ತು ಆ ಹೊಗೆಯನ್ನು ತಗೊಳ್ಳೋದು ಅಪಾಯಕಾರಿ. ಆದ್ದರಿಂದ ಕಸವನ್ನು ಮನೆಯಿಂದ ಕಲೆಕ್ಟ್ ಮಾಡೋದಾಗಿ ತಿಳಿಸಲಾಗಿದೆ. ಮತ್ತು ಪಂಚಾಯಿತಿಯಲ್ಲಿ ಎಲ್ಲರೂ ನಮಗೆ ಹೆಲ್ಪ್ ಮಾಡ್ತಾರೆ ಸರ್.
ಜೊತೆಗೆ ಒಂದು ಮೂರು ಜನ ತಾವು ಕೆಲಸಗಾರನ ತಗೊಂಡ್ವಿ ಅಂತ ಹೇಳಿ, ಒಬ್ಬರು ಡ್ರೈವರು, ಇಬ್ಬರು ಕೆಲಸಗಾರರು ಅಂತ, ಅವ್ರನ್ನ ಯಾವ ರೀತಿ ಆಯ್ಕೆ ಮಾಡಿಕೊಂಡು
ಸಂಘದ ಮೆಂಬರ್ಸ್ ಆಗಿ ಆಯ್ಕೆ ಮಾಡಿರೋದು ಸರ್. ಒಕ್ಕೂಟದಲ್ಲಿ ಮೂರು ಸಂಘದಿಂದ ಮೂರು ಜನನ ಆಯ್ಕೆ ಮಾಡಿರೋದು. ಒಬ್ಬರಿಗೆ ಡ್ರೈವರಿಗೆ ಒಂದು ಸಂಘದಿಂದ, ಇನ್ನೂ ಇಬ್ಬರಿಗೆ ಇನ್ನೂ ಎರಡು ಸಂಘದಿಂದ ಆಯ್ಕೆ ಮಾಡಿರೋದು ಸರ್. ಅದು ಅದು ನಡವಳಿ ಬುಕ್ಕಿನ ಮುಖಾಂತರ ಅವರಿಗೆ ಆಯ್ಕೆ ಮಾಡಿರೋದು.
ಈ ನಿಮ್ಮ ಒಂದು ಒಕ್ಕೂಟದಲ್ಲಿಯೂ ಮತ್ತೆ ಗ್ರಾಮ ಪಂಚಾಯಿತಿಗೆ ಇರ್ತಕ್ಕಂಥ ಒಡನಾಟದ ಬಗ್ಗೆ ತಾವೇನು ಹೇಳ್ತೀರಿ?
ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯು ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಪಿ ಡಿ ಒ ಸರು, ಉಳಿದ ಸಿಬ್ಬಂದಿಗಳು ನಮಗೆ ಹೆಲ್ಪ್ ಮಾಡ್ತಾರೆ ಸರ್. ಒಳ್ಳೆತನದಲ್ಲೇ ಇದ್ದಾರೆ ನಮಗೆ.
ಜೊತೆಗೆ ಈ ಗ್ರಾಮ ಪಂಚಾಯಿತಿಯಲ್ಲಿ ಜನರ ಒಂದು ಸಹಭಾಗಿತ್ವದ ಬಗ್ಗೆ ಹೇಳೋದಾದ್ರೆ ಯಾವ ಥರ?
ಸರ್, ನಮ್ಗೆ ಪಂಚಾಯಿತಿಯಿಂದ ಗಾಡಿ ಕಳಿಸಿರೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ ಸರ್. ಆದಷ್ಟು ಕಸವನ್ನು ಇಂಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನ ಹಸಿ ಕಸನ ಮುಂಚೆ ತೋಟಕ್ಕೆ ಹಾಕ್ಬೇಕು ಅಂತ ಹೇಳ್ತಾ ಇದ್ರು, ಈಗ ಆದ್ರೂ ಅದನ್ನ ತೋಟಕ್ಕೆ ಹಾಕ್ತಾ ಇದ್ದಾರೆ. ಒಣ ಕಸನ ಮಾತ್ರ ನಮಗೆ ಕೊಡ್ತಾ ಇದ್ದಾರೆ ಸರ್.
ಧನ್ಯವಾದ.
Thank you sir.
ಕೆಳಗಡೆ ಒಕ್ಕೂಟದ ಅಧ್ಯಕ್ಷರಾದಂತಹ ಉಮಾಮಹೇಶ್ವರಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಈ ಒಂದು ಸಂತೆಕಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನೇನು ಕೆಲಸಗಳು ಆಗಿದಾವೆ ಅವರ ಒಕ್ಕೂಟದಿಂದ ಅಂತ ಅವರಿಂದನೇ ಕೇಳೋಣ. ನಮಸ್ಕಾರ ಅಮ್ಮ.
ನಮಸ್ತೆ ಸರ್, ನನ್ನ ಹೆಸರು ಉಮಾ ಮಹೇಶ್ವರಿ ಅಂತ. ನಂದಾದೀಪ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟದ ಅಧ್ಯಕ್ಷರಾಗಿದ್ದೀನಿ ಈಗ ಮೂರು ವರ್ಷದಿಂದ. ಸರ್, ನಮ್ಮೂರಲ್ಲಿ ಸಂಘ ಒಟ್ಟು ಇಪ್ಪತ್ತು ಸಂಘ ಇದೆ. ಇಪ್ಪತ್ತು ಸಂಘದಲ್ಲಿ ಇತ್ತೀಚೆಗೆ ಸಂಘಕ್ಕೆ ಬೇಕಾಗಿರುವಂಥ ಎಲ್ಲ ಹೆಣ್ಮಕ್ಳಿಗೆ ಸಾಲ ಆಗಲಿ, ಬ್ಯಾಂಕ್ ಲೋನ್ ಆಗಲಿ, ವೈಯಕ್ತಿಕವಾಗಿ ಅವರು ಸ್ವಂತ ಅಡುಗೆದು ಏನೋ ಒಂದು ಮಾಡೋದಾದರೆ ಅದರಿಂದ ಒಕ್ಕೂಟದಿಂದ ಅವರಿಗೆಲ್ಲ ಲೋನ್ ಕೊಟ್ಟಿದ್ದೀವಿ. ಮತ್ತು ಒಕ್ಕೂಟದಿಂದ ಮೂರು ಹೆಣ್ಮಕ್ಳನ್ನ ಆಯ್ಕೆ ಮಾಡಿದ್ದೀವಿ ಸಂಘದ ಪರವಾಗಿ.
ಸಭೆಯನ್ನು ಮಾಡಿ ಒಬ್ಬರು ಡ್ರೈವರ್ ಅನಿತಾ ಅಂತ ಹೇಳಿ ಮತ್ತು ಇಬ್ಬರು ಹೆಲ್ಪರ್ನ ಕರ್ಕೊಂಡಿದ್ದೀವಿ, ಆಶಾ ಮತ್ತು ಯಶೋದಮ್ಮ ಅಂತ ಹೇಳಿ. ಅವರು ಕಸದ ಗಾಡಿಗೆ ಹೋಗ್ತಾ ಇದ್ದಾರೆ. ಅನಿತಾ ಅನ್ನೋರು ಹೊಳಲೂರು ಇದರಿಂದ ಒಂದು ತಿಂಗಳು ತರಬೇತಿಯನ್ನು ಪಡೆದು ಡಿ ಎಲ್ ಅವರೇ ಮಾಡಿಸ್ಕೊಟ್ಟು ಎಲ್ಲನೂ ಸಹಕರಿಸ್ಕೊಟ್ಟಿದ್ದಾರೆ. ಈಗ ಅವರು ಆರಾಮಾಗಿ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ತಿಂಗಳಲ್ಲಿ ಎಂಟು ದಿನ ಕೆಲಸ ಮಾಡ್ತಾರೆ. ಅಂದರೆ ಹೆಚ್ಚಿಗೆ ಅವ್ರಿಗೆ ಟೈಮ್ ಬೇಕಂದರೂ ನಮ್ಮ ಪಿ ಡಿ ಒ ಸರ್ ಹತ್ರ ವಿಚಾರಿಸ್ಕೊಂಡು ಒಂದು ದಿನ ಎಕ್ಸ್ಟ್ರಾನು ಕೆಲಸ ಮಾಡಿ ಕಸ ಎಲ್ಲ ಡಿವೈಡ್ ಮಾಡಿ ಕೊಡ್ತಾ ಇದ್ದಾರೆ. ಇಲ್ಲಿಂದ ಮುಂಚೆ ಸಂಘದಲ್ಲಿ ಬರೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ಹೆಣ್ಮಕ್ಳು ಧೈರ್ಯ ಮಾಡಿ ಸಂಘದ ಎಲ್ಲ ಕೆಲಸಕ್ಕೂ ಬರ್ತಾ ಇದ್ದಾರೆ. ಅದೊಂದು ಖುಷಿ ಆಗುತ್ತೆ. ಮತ್ತು ಡ್ರೈವರು ಏನು ಮಾಡ್ತಾ ಇದ್ದಾರೆ, ಮುಂಚೆ ಕಸ ಸಂತೆ ಕೊಡೋರಲ್ಲಿ ಕಸ ಕೊಡಲಿಕ್ಕೆ ಮುಂಚೆ ನಾವು ಕೊಡಲ್ಲ, ಯಾಕೆ ಕೊಡಬೇಕು, ನಮ್ಮದೇ ತಿಪ್ಪೆ ಇದೆ, ನಾವೇ ಹಾಕ್ಕೊಳ್ತೀವಿ ಮಾಡ್ತೀವಿ ಅಂತ ಇದ್ರು. ಈಗೆಲ್ಲ ಆಲ್ರೆಡಿ ಎಲ್ಲರೂ ಕಸ ಕೊಡೋಕ್ಕೆ ಶುರು ಮಾಡಿದ್ದಾರೆ. ನಾವು ಒಣ ಕಸ ಮಾತ್ರ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮನೆಯಿಂದನೂ ಒಣ ಕಸ ಕಲೆಕ್ಟ್ ಮಾಡಿ ಗೋಡನ್ಗೆ ತೊಗೊಂಡೋಗಿ ಡಿವೈಡ್ ಮಾಡಿ, ಗಾಜು ಬೇರೆ, ಪ್ಲಾಸ್ಟಿಕ್ ಕವರ್ ಬೇರೆ, ಹಾಲಿನ ಪಾಕೆಟ್ ಬೇರೆ, ಎಲ್ಲ ಬೇರೆ ಬೇರೆ ಬಟ್ಟೆಯಿಂದ ಹಿಡಿದು ಎಲ್ಲ ಡಿವೈಡ್ ಮಾಡಿ ತಿಂಗಳಿಗೆ ಒಂದು ಸಲ ಅಥವಾ ಮೂರು ತಿಂಗಳಿಗೆ ಒಂದು ಸಲ ಅದನ್ನು ನಗರ ಸಭೆಗೆ ಅದನ್ನು ಕೆ ಜಿಗಟ್ಟಲೆ ಇಷ್ಟು ಅಂತ ಕೊಡ್ತೀವಿ. ಯಾವಾಗ ಕಸ ಎಲ್ಲ ಕಲೆಕ್ಟ್ ಮಾಡ್ತಾರೋ ಪ್ರತಿಯೊಂದು ಕಸ ಕಲೆಕ್ಟ್ ಮಾಡಿದಾಗ ಎಷ್ಟು ಕೆ ಜಿ ಕಸ ಇದೆ ಅಂತಲೂ ತೂಕ ಮಾಡ್ತಾರೆ. ಮಾಡಿ ಇದೆಲ್ಲ ಇದು.
ಜೊತೆಗೆ ತಾವು ಕೆಲಸಕ್ಕೆ ತೆಗೆದುಕೊಂಡಂತಹ ಮೂರು ಜನಕ್ಕೆ ಹಣದ ನಿರ್ವಹಣೆ, ಆ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತೀರಾ?
ಸರ್, ನಮ್ಮ ಗ್ರಾಮ ಪಂಚಾಯತಿಯಿಂದ ಎನ್ ಆರ್ ಎಲ್ ಎಮ್ ಕಡೆಯಿಂದ ನಮಗೆ ಈಗ ಅವ್ರಿಗೆ ಪೇಮೆಂಟ್ ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್, ಕೊಡ್ತಾ ಇದ್ದಾರೆ. ಇನ್ನೊಂದು ಎರಡು ತಿಂಗಳು ಬಿಟ್ಟು ಅದು ನಮ್ಮ ಒಕ್ಕೂಟಕ್ಕೇ ಬರುತ್ತೆ ಸರ್ ಎಲ್ಲ ಕಾರ್ಯನೂ. ಆವಾಗ ಪ್ರತಿಯೊಂದು ಮನೆಗೂ ಮೂವತ್ತು ರೂಪಾಯಿ ಅಂತ, ಅಂಗಡಿ ಇರುವಂಥ ಮನೆಗೆ ಐವತ್ತು ರೂಪಾಯಿ ಅಂತ ಹೇಳಿ ಕಲೆಕ್ಟ್ ಮಾಡೋಕ್ಕೆ ಹೇಳಿ ಹೇಳಿದ್ದಾರೆ ಸರ್.
ತಾವು ಈ ಒಂದು ಕಸ ವಿಲೇವಾರಿ ಘಟಕದ ವಿಚಾರದಲ್ಲಿ ಹೇಳೋದಾದ್ರೆ ತಮ್ಮ ಒಂದು ಕಳಿಸ್ದಾಗಿರ್ತಕ್ಕಂತಹ ಜನಗಳ ಜೊತೆಗೆ ಜನರ ಒಂದು ಸಹಭಾಗಿತ್ವ ಯಾವ ಥರ ಇದೆ ಅಂತೀರ?
ಸರ್, ಎಲ್ಲರೂ ನಮಗೆ ಚೆನ್ನಾಗಿ ಸಹಕರಿಸ್ತಾರೆ ಸರ್. ಪ್ರತಿಯೊಬ್ಬರು ಏನು ಹೇಳ್ತೀವೋ, ನಾವು ಕಸ ಸ್ಟಾರ್ಟಿಂಗಲ್ಲಿ ಕಲೆಕ್ಟ್ ಮಾಡಬೇಕಾದ್ರೆ ಒಂದು ಜಾಥಾ ಮಾಡಿದ್ವಿ ಸರ್. ಆಮೇಲೆ ಒಂದು ನಮ್ಮ ಕಸದ ಇದ್ರ ಕಡೆಯಿಂದ ಒಂದು ಘಟಕ ಕಡೆಯಿಂದ ಒಂದು ಬೀದಿ ನಾಟಕ ಒಂದು ಮಾಡಿದ್ರು ಸರ್. ಎಲ್ಲರೂ ಅದನ್ನು ಆದಮೇಲೆ ಬೀದಿ ನಾಟಕದಲ್ಲಿ ಪ್ಲಾಸ್ಟಿಕ್ ಕವರ್ನೆಲ್ಲ ನೀವು ಕಸದ ಗಾಡಿಗೆ ಕೊಡಬೇಕು, ಕೊಟ್ಟಿಲ್ಲ ಅಂದರೆ ಅದನ್ನು ಬೆಂಕಿ ಹಚ್ಚೋದ್ರಿಂದ ಕ್ಯಾನ್ಸರ್ ಕಾಯಿಲೆ ಬರುತ್ತೆ, ಶ್ವಾಸಕೋಶದ ಮೂಲಕ ಕ್ಯಾನ್ಸರ್ ಕಾಯಿಲೆ ಬರುತ್ತೆ ಅಂತೆಲ್ಲ ಅವ್ರಿಗೆ ಮನವರಿಕೆ ಮಾಡಿಸಿ ಈಗ ಕಸನ ಕ್ಲೀನಾಗಿ ಕಲೆಕ್ಟ್ ಮಾಡ್ತಾ ಇದೀವಿ ಸರ್.
ಈ ಒಂದು ಘನತ್ಯಾಜ್ಯ ನಿರ್ವಹಣೆಯಲ್ಲಿ ಘಟಕಗಳ ಪ್ರಾಮುಖ್ಯತೆ ಹೆಚ್ಚಿರುತ್ತೆ. ಇಲ್ಲಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ವಿಲೇವಾರಿ ಘಟಕ ಎಲ್ಲಿದೆ ಅಂತ ಹೇಳ್ತೀರಾ?
ಸರ್, ಸಂತೆಕಡೂರಲ್ಲೇ ಇದೆ ಸರ್. ಮುಂಚೆ ಸೋಗನೆಯಲ್ಲಿತ್ತು ಸರ್, ಈಗ ನಮ್ಮೂರಲ್ಲೇ ಮಾಡ್ಕೊಂಡಿದ್ದೀವಿ ಸರ್.
ಆ ಒಂದು ಘಟಕದಲ್ಲಿ ಬಂದಂತಹ ಕಸನ ಯಾವ ರೀತಿ ವಿಲೇವಾರಿ ಮಾಡಿ ಅದರಿಂದ ಏನಾದರೂ ಹಣ ಬ ಪಡೀತಾ ಇದ್ದೀರಾ?
ಇಲ್ಲ ಸರ್, ಈಗ ಕೊಟ್ಟಿದ್ದೀವಿ, ಇನ್ನೂ ಯಾವುದು ಕ್ಯಾಶ್ ಬಂದಿಲ್ಲ ಸರ್. ಎಲ್ಲ ಡಿವೈಡ್ ಮಾಡಿ ಇಷ್ಟಿಷ್ಟು ಕೆ ಜಿ ಅಂತ ಕೊಟ್ಟಿದ್ದೀವಿ ಸರ್, ಇನ್ನೂ ಯಾವುದು ಬಂದಿಲ್ಲ ಸರ್, ಹಣ ಬಂದಿಲ್ಲ ಸರ್.
ತಾವು ಮೂರು ವರ್ಷದ ಹಿಂದನೂ ತಾವು ಇಲ್ಲಿ ಅಧ್ಯಕ್ಷರು ಅಂತ ಹೇಳಿದ್ರಿ. ಮುಂಚೆ ಏನ ಇರ್ತಕ್ಕಂಥ ಗ್ರಾಮಕ್ಕೂ ಈಗ ಇರ್ತಕ್ಕಂಥ ಗ್ರಾಮಕ್ಕೂ ವ್ಯತ್ಯಾಸಗಳ ಬಗ್ಗೆ ಹೇಳಿದ್ರೆ ತಾವೇನು ಹೇಳ್ತೀರಿ?
ಸರ್, ಈಗ ಪರವಾಗಿಲ್ಲ ಸರ್. ಪ್ರತಿಯೊಂದು ಮನೆ ನಾವು ಏನೇ ಹೇಳಿದ್ರು ಏನೇ ಮಾಡಿದ್ರು ಆಗಲ್ಲ ಯಾರು ಹೋಗಿ ಒಕ್ಕೂಟ ಆಗ ನಡೀತಾ ಇರಲಿಲ್ಲ ಸರ್. ಈ ಒಕ್ಕೂಟ ಈಗಷ್ಟೇ ಎಲ್ಲ ಮಾಡ್ಕೊಂಡಿರೋದು.
ಒಕ್ಕೂಟದ ಕಡೆಯಿಂದ ಪ್ರತಿಯೊಂದು ಮನೆಗೆ ಹೋಗಿ ನಾವು ಏನೇ ಇನ್ಫಾರ್ಮೇಷನ್ ಆದರೂ ಅವ್ರಿಗೆ ಹೇಳ್ತೀವಿ, ಮಾಡ್ತೀವಿ. ಜನಗಳು ಅದಕ್ಕೆ ತಕ್ಕನಂಗೆ ನಮಗೆ ಸ್ಪಂದಿಸ್ತಾರೆ ಸರ್.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಒಂದು ಸಹಭಾಗಿತ್ವ ಯಾವ ರೀತಿ ತಮಗೆ ಕೋಆಪರೇಟ್ ಮಾಡ್ತಾರೆ ಅಂತ ಹೇಳ್ತೀನಿ?
ಸರ್, ಎಲ್ಲ ಕಾರ್ಯನೂ ಮಾಡಿಸ್ಕೊಳ್ಳೋಕ್ಕೆ ಅವರು ಎಲ್ಲ ನಾವು ಸಭೆ ಮಾಡಿ ಏನೇ ಒಂದು ಮಾಡೋದಾದ್ರೂ ಅವ್ರ ಜೊತೆಲಿ ಕುತ್ಕೊಂಡು ತೀರ್ಮಾನ ಮಾಡಿ ಮಾಡ್ತೀವಿ ಸರ್.
ಒಕ್ಕೂಟದ ಜೊತೆಗೆ ಅಧ್ಯಕ್ಷರ ಒಂದು ಒಡನಾಡಿಕೆ ಯಾವ ಥರ ಇದೆ ಅಂತ ಹೇಳಿ?
ಅವರು ಅಷ್ಟೇ ಸರ್, ಅವರು ಒಂದು ಪ್ರತಿಯೊಂದು ಸಭೆಯಲ್ಲೂ ಎಲ್ಲರೂ ಭಾಗಿಯಾಗ್ತೀವಿ ಸರ್. ಗ್ರಾಮ ಪಂಚಾಯತಿ ಸಭೆ ಬೇರೆ ಅಲ್ಲ, ಒಕ್ಕೂಟದ ಸಭೆ ಬೇರೆ ಅಲ್ಲ ಸರ್. ಪ್ರತಿಯೊಂದು ಏನೇ ಮಾಹಿತಿ ಬೇಕಾದರೂ ನಮ್ಮ ಪಿ ಡಿ ಒ ಸರ್ ಹತ್ರದಿಂದ, ಮತ್ತೆ ಅಧ್ಯಕ್ಷರು ಕಾರ್ಯದರ್ಶಿಯಿಂದ, ಮತ್ತೆ ನಮ್ಮ ಒಕ್ಕೂಟದ ಮುಖ್ಯ ಪುಸ್ತಕ ಬರಹಗಾರ ಎಂ ಬಿ ಕೆ ಕಡೆಯಿಂದ ಎಲ್ಲನೂ ತಿಳ್ಕೊಂಡು ಮಾಹಿತಿ ಕೊಡ್ತಾ ಇದೀವಿ ಸರ್.
ತಾವು ಒಕ್ಕೂಟದ ಅಧ್ಯಕ್ಷರಾಗಿ ಮುಂದಿನ ಒಂದು ಕಾರ್ಯಗಳ ಬಗ್ಗೆ ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಏನೇನು ಕಾರ್ಯಗಳನ್ನು ಮಾಡಬೇಕು ಅಂತ ತಾವು ಅನ್ಕೊಂಡಿದ್ದೀರಿ?
ಸರ್, ಇನ್ನೂ ಸಂಘಗಳನ್ನು ಹೆಚ್ಚಿಗೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವಿ ಸರ್. ತಾಲೂಕ್ ಪಂಚಾಯತಿಯಿಂದ ಏನೇ ಒಂದು ಹೆಣ್ಮಕ್ಳಿಗೆ ಉಪಯೋಗ ಅನುಕೂಲ ಏನೇನು ಬರುತ್ತೆ ಅದನ್ನೆಲ್ಲ ಸಂಘಗಳಿಗೆ ಕೊಡಬೇಕು ಅಂತ ತಿಳ್ಕೊಂಡು ಸರ್. ಮತ್ತೆ ನಮ್ಮ ಊರಿನಲ್ಲಿ ಕುಡಿಯೋ ನೀರೋ ವ್ಯವಸ್ಥೆನೂ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸರ್ ಗ್ರಾಮ ಪಂಚಾಯತಿ ಕಡೆಯಿಂದ. ಮತ್ತೆ ಪ್ರತಿಯೊಂದು ಮನೆಗೂ ಇಂಗು ಗುಂಡಿಗೆಯ ವ್ಯವಸ್ಥೆನೂ ಆಗಿದೆ ಸರ್. ಈಗ ಎಲ್ಲರೂ ಶುದ್ಧ ಅಂದರೆ ಏನು, ಸ್ವಚ್ಛ ಅಂದರೆ ಏನು ಅಂತೆಲ್ಲ ತಿಳ್ಕೊಂಡಿದ್ದಾರೆ ಸರ್. ಮುಂಚೆ ಥರ ಎಲ್ಲಿ ಬೇಕೋ ಅಲ್ಲಿ ಉಗುಳೋದು ಮಾಡೋದೆಲ್ಲ ಮಾಡ್ತಾ ಇದ್ರು, ಈಗ ಅದೆಲ್ಲ ಇಲ್ಲ ಸರ್. ಸ್ವಚ್ಛ ಭಾರತ್ ಯಾವಾಗ ಕ ಹಸಿ ಕಸ ಒಣ ಕಸ ಇದೆಲ್ಲ ಬಂತು, ಈಗೀಗ ಗ್ರಾಮ ಕಡೆ ಒಳ್ಳೆ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಸರ್.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅವರು ಈ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಏನೇನು ಕೆಲಸಗಳು ನಡೀತಾ ಇದ್ದಾವೆ, ಮುಂದೆ ನಡಿಬೇಕಾಗಿರ್ತಂತಹ ಕೆಲಸಗಳು ಏನು ಅನ್ನೋದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ಬೆಟ್ಟೇಗೌಡ ಅಂತೇಳಿ. ನಾನು ಸಂತೆಕಡೂರು ಗ್ರಾಮ ಪಂಚಾಯತಿನಲ್ಲಿ ಎರಡು ಸಾವಿರದ ಹದಿನೇಳರಿಂದ ಪಿ ಡಿ ಒ ಆಗಿ ಇದುವರೆಗೂ ವರ್ಕ್ ಮಾಡ್ತಾಯಿದ್ದೀನಿ. ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮೂರು ಹಳ್ಳಿಗಳು ಬರುತ್ತೆ. ಮೂರು ಹಳ್ಳಿಯಿಂದ ಸಂತೆಕಡೂರು, ರಾಂಪುರ ಮತ್ತು ಭಂಡಾರಿ ಕ್ಯಾಂಪ್ ಅಂತೇಳಿ. ಒಟ್ಟು ಜನಸಂಖ್ಯೆ ಮೂರು ಸಾವಿರದ ಇನ್ನೂರ ಎಂಬತ್ತಿದೆ ನಮ್ಮ ಪಾಪ್ಯುಲೇಷನ್ನು. ಅದರಲ್ಲಿ ಆರುನೂರ ಎಂಬತ್ತು ಮನೆಗಳು ಬರುತ್ತೆ. ಒಟ್ಟು ಆರುನೂರ ಎಂಬತ್ತು ಮನೆಗಳಲ್ಲಿ ಪ್ರತಿ ಮನೆಗೂ ಶೌಚಾಲಯ ಇದೆ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆನೂ ಪ್ರತಿ ಮನೆಗೆ ನಾವು ಜೆ ಜೆ ಎಮ್ ಯೋಜನೆಯಲ್ಲಿ ಪ್ರತಿ ಮನೆಗೂ ಸಹ ವಾಟರ್ ಕನೆಕ್ಷನ್ ಇದೆ. ಮತ್ತು ನಮ್ಮಲ್ಲಿ ಸ್ವಚ್ಛವಾಹಿನಿ ಅಂತೇಳಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ವೆಹಿಕಲ್ ಕೊಟ್ಟರು ಜಿಲ್ಲಾ ಪಂಚಾಯತಿಯಿಂದ. ನಾವು ನಮ್ಮ ಪಂಚಾಯತಿ ಫಿಫ್ಟೀನ್ ಫೈನಾನ್ಸಿಂದ ಫಾರ್ಟ್ ಸಿಕ್ಸ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟು ಸರ್ಕಾರದಿಂದ ಕೊಟ್ಟಿದ್ದಾರೆ. ಆ ವೆಹಿಕಲ್ ಖರೀದಿ ಮಾಡಾದಮೇಲೆ ನಮ್ಮದು ನಾವು ಡ್ರೈವರು ಲೇಡೀಸ್ ಡ್ರೈವರೇ ಆಗಬೇಕು, ಒಕ್ಕೂಟದವರಿಂದೇ ತಗೋಬೇಕು, ಬೇರೆ ಯಾರನ್ನೂ ತಗೋಬಾರ್ದು ಅಂತೇಳಿ ಸರ್ಕಾರದ ನಿರ್ದೇಶನ ಇತ್ತು. ಅದರಂತೆ ನಮ್ಮ ಒಕ್ಕೂಟದವ್ರಿಗೆ ತಿಳಿಸಿದ್ವಿ, ನಿಮ್ಮಿಂದ ಯಾರನ್ನಾರು ಒಬ್ಬರನ್ನ ಎನ್ ಆರ್ ಎಲ್ ಎಮ್ಮಿಂದ ಆಯ್ಕೆ ಮಾಡಿ ನಮಗೆ ಒಕ್ಕೂಟದಿಂದ ಸೆಲೆಕ್ಷನ್ ಮಾಡಿ ಕಳಿಸ್ಕೊಡಿ ಅಂತ ಕೇಳಿದ್ವಿ. ಅವರು ಆಸಕ್ತರಾದ ಅನಿತಾ ಅವರು ಬಂದು ವಹಿಸ್ಕೊಂಡು ಜಿಲ್ಲಾ ಪಂಚಾಯತಿಗೆ ನಾವು ಅವ್ರ ಹೆಸರನ್ನು ಕಳಿಸ್ಕೊಟ್ವಿ. ಅವರು ಅಲ್ಲಿಂದ ಜಿಲ್ಲಾ ಪಂಚಾಯತಿಯಿಂದ ಫ್ರೀಯಾಗಿ ಅವರಿಗೆ ಒಂದು ತಿಂಗಳ ಕಾಲ ಟ್ರೈನಿಂಗ್ ಕೊಟ್ಟರು ಹೊಳಲೂರಿನಲ್ಲಿ. ಆಮೇಲೆ ಅವರಿಗೆ ಡಿ ಎಲ್ ಸಹ ಅವರೇ ಜಿಲ್ಲಾ ಪಂಚಾಯತಿ ಅನುದಾನದಲ್ಲೇ ಡಿ ಎಲ್ನು ಸಹ ಕೊಡಿಸಿದ್ರು. ಅವು ಈಗ ಅವರು ಚೆನ್ನಾಗಿ ಗಾಡಿ ಚಾಲನೆಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅವರೇ ಈಗ ನಮ್ಮ ಡೈಲಿ ನಮ್ಮ ವಾರದಲ್ಲಿ ಎರಡು ದಿವಸದಂತೆ ಒಂದೊಂದು ತಿಂಗಳಲ್ಲಿ ನಾಲ್ಕು ದಿವಸ ಅವರೇ ವಾಹನ ಚಲನೆ ಮಾಡ್ಕೊಂಡು ಆ ಗಾಡಿಗೆ ಏನು ಪೆಟ್ರೋಲು ಖಾಲಿ ಆಯಿತು ಮತ್ತು ಲಾಗ್ ಬುಕ್ ಎಲ್ಲ ಬರೀತಾ ಇದ್ದಾರೆ. ಪ್ರತಿ ದಿವಸ ಕ ಕಸ ಕಲೆಕ್ಟ್ ಮಾಡಿದ್ದನ್ನು ಯಾವ್ಯಾವ ಕಸ ಎಷ್ಟೆಷ್ಟು ಕೆ ಜಿ ಬಂತು ಅಂತೇಳಿ ಸಹ ಅದನ್ನು ಬುಕ್ಕಲ್ಲಿ ಮೇಂಟೈನ್ ಮಾಡ್ತಾಯಿದ್ದಾರೆ. ನಮ್ಮ ಪಂಚಾಯಿತಿ ಈಗ ಒಂದು sauce company, N G O ಕಂಪ್ನಿಯವರು ನಮ್ಮನ್ನು ದತ್ತು ತಗೊಂಡಿದ್ದಾರೆ. ಮೂರು ಗ್ರಾಮ ಪಂಚಾಯತಿ, ಅದರೊಳಗೆ ನಮ್ಮ ಸಂತೆಕಡೂರು ಸೇರಿದೆ. ಸಂತೆಕಡೂರಲ್ಲಿ ಅವರು ಪ್ರತಿ ದಿವಸ ಬಂದು ನಮ್ಮ ಕಲೆಕ್ಟ್ ಮಾಡಿದಂಥ ಕಸನ ತೂಕ ಮಾಡಿಸಿ ಬುಕ್ಕಲ್ಲೆಲ್ಲ ಬರೆಸಿ ಅವೆಲ್ಲ ಸೂಪರ್ವೈಸಿಂಗ್ ಮಾಡ್ತಾಯಿದ್ದಾರೆ. ಹಾಗಾಗಿ ಒಳ್ಳೆ ಚೆನ್ನಾಗಿ ನಿರ್ವಹಣೆ ಆಗ್ತಾಯಿದೆ. ಈ ಮೊದಲು ಪಂಚಾಯತಿನಲ್ಲಿ ಕಸ ಅಂದರೆ ಏನೋ ಒಂಥರ ನೆಗ್ಲೆಕ್ಟಾಗಿ ಮಾತಾಡ್ತಾಯಿದ್ರು. ಇವಾಗ ಯಾರೂ ಸಹ ಹೆಣ್ಮಕ್ಳು ಅವರೇ ಹೋಗಿ ಎಲ್ಲ ಮನೆ ಮನೆಗೆ ಭೇಟಿ ಮಾಡಿ ನಿಮ್ಮ ಪಂಚಾಯತಿ ಮೆಂಬರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಮಹಿಳಾ ಅಂಗನವಾಡಿ ಟೀಚರ್ಸು, ಆಶಾ ವರ್ಕರು, ನಮ್ಮಲ್ಲಿ ಏನು ಒಕ್ಕೂಟದ ಅಧ್ಯಕ್ಷರು ಮತ್ತು ಎಮ್ ಬಿ ಕೆ ಅವರೆಲ್ಲ ಸೇರಿ ಮನೆ ಮನೆ ಭೇಟಿ ಮಾಡಿ ಕಸದಿಂದ ಏನೇನು ತೊಂದರೆಗಳಾಗ್ತಾಯಿದೆ, ಎಲ್ಲೆಲ್ಲಿ ಬಿಸಾಕಬಾರ್ದು ಅಂತೇಳಿ ಅವ್ರಿಗೆ ಮನವರಿಕೆ ಮಾಡಿ ಅವ್ರನ್ನ ಒಂದು ಹಂತದಲ್ಲಿ ಅವ್ರನ್ನ ತಯಾರಿ ಮಾಡಿ ಈಗ ಕಲೆಕ್ಟ್ ಮಾಡ್ತಾಯಿದ್ವಿ. ಹಂಗಾಗಿ ಚೆನ್ನಾಗಿ ನಡೀತಾ ಇದೆ.
ತಾವೊಬ್ಬ ಪಿ ಡಿ ಒ ಆಗಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈ ತ್ಯಾಜ್ಯದ ನಿರ್ವಹಣೆ ಯಾವ ರೀತಿ ಪ್ರಾಮುಖ್ಯತೆ ವಹಿಸುತ್ತೆ ಅಂತೀರಾ ಸರ್?
ಪ್ರಾಮುಖ್ಯತೆ ಅಂದರೆ ಮನ ಗ್ರಾಮದಲ್ಲಿ ಆರೋಗ್ಯವಾಗಿ ಪ್ರತಿಯೊಬ್ಬನಿಗೂ ಇರಬೇಕು ಅಂತಂದರೆ ಸ್ವಚ್ಛತೆ ಇರಲೇಬೇಕು. ಸ್ವಚ್ಛತೆ ಇಲ್ಲ ಅಂತಂದರೆ ಏನು ಮನುಷ್ಯನಿಗೆ ಮನೆ ಏನು ಈ ಸಾಂಕ್ರಾಮಿಕ ರೋಗಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಎಷ್ಟು ಜನರಲ್ಲಿ ಈ ಥರ ಏನೇನು ಮನೆ ಮುಂದೆ ಕ್ಲೀನಾಗಿ ಇಟ್ಕೊಳ್ದಿದ್ರೆ ಯಾವ ಕಾಯಿಲೆಗಳು ಬರುತ್ತೆ ಏನು ಅನ್ನೋ ಬಗ್ಗೆ ನಮ್ಮ ಆರೋಗ್ಯ ಇಲಾಖೆ ಆಶಾ ವರ್ಕರ್ಸು, ಅಂಗನವಾಡಿ ಟೀಚರ್ಸು ಅವರೆಲ್ಲ ಮನೆ ಮನೆ ನಮ್ಮ ಪಂಚಾಯತಿ ಮೆಮ್ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಎಲ್ಲ ಮೀಟಿಂಗ್ ಮಾಡಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಾದ್ಮೇಲೆ ಅವರಲ್ಲೂ ಒಂಥರ ಪರಿವರ್ತನೆ ಆಗಿದೆ, ಮನಸ್ಸು ಪರಿವರ್ತನೆಯಾಗಿ ಈಗ ಸ್ವಚ್ಛತೆ ಕಡೆ ಗಮನ ಕೊಡ್ತಾ ಇದ್ದಾರೆ.
ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ತ್ಯಾಜ್ಯಗಳ ನಿರ್ವಹಣೆ ಬಹಳ ಮುಖ್ಯವಾಗಿರುತ್ತೆ. ಅದರಲ್ಲಿ ಘನತ್ಯಾಜ್ಯಗಳ ನಿರ್ವಹಣೆ ಬಹಳ ಮುಖ್ಯವಾಗಿರುತ್ತೆ. ಘನತ್ಯಾಜ್ಯಗಳ ನಿರ್ವಹಣೆ ವಿಚಾರದಲ್ಲಿ ತಾವೇನು ಹೇಳ್ತೀರಾ ಸರ್?
ಘನತ್ಯಾಜ್ಯ ವಿವರಣೆ ನಮ್ಮಲ್ಲಿ ಪ್ರತಿ ಮನೆಗೂ ಸಹ ಒಂದೊಂದು ಬಕೆಟ್ ಕೊಟ್ಟಿದ್ದೀವಿ ಬ ಕಸ ಕಲೆಕ್ಟ್ ಮಾಡೋದಕ್ಕೆ. ನಾವು ಪ್ರ ವಾರದಲ್ಲಿ ಎರಡು ದಿವಸ ಕಲೆಕ್ಟ್ ಮಾಡೋದ್ರಿಂದ ಅವರು ಬೇರೆ ಚೀಲದಲ್ಲಿ ಅದರಲ್ಲಿ ಹಾಕೊತಾಯಿದ್ರು. ಆಮೇಲೆ ನಮ್ಮ ಪಂಚಾಯತಿಯೆಲ್ಲ ತೀರ್ಮಾನ ಮಾಡಿ ಸರ್ಕಾರದ ಆದೇಶದಂತೆ ಘನತ್ಯಾಜ್ಯ ನಿರ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಒಂದೊಂದು ಬಕೆಟ್ ಕೊಟ್ಟಿದ್ದೀವಿ. ಆ ಬಕೆಟ್ ಕಲೆಕ್ಟ್ ಮಾಡ್ತಾರೆ. ಮತ್ತು ಕೆಲವೆಲ್ಲ ತರಕಾರಿ ಅದು ಉಳಿದ ಹಸಿ ಕಸನೆಲ್ಲ ಪೈಪ್ ಕಾಂಪೋಸ್ಟ್ ಅಂತೇಳಿ ಹೊಸ ಆಧುನಿಕತೆಯಿಂದ ಅಲ್ಲಿ ಮಾಡ್ಕೊಂಡು ರೈತರಿಗೆ ಅದರಿಂದ ಕಸದಿಂದ ಏನು ಉಪಯೋಗ ಆಗುತ್ತೆ ಅದ್ರ ಬಗ್ಗೆಯೂ ಸಹ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮತ್ತು ನಾವು ವಾರದಲ್ಲಿ ಎರಡು ದಿವಸ ಕಲೆಕ್ಟ್ ಮಾಡೋದನ್ನು ತಗೊಂಡೋಗಿ ಅವ್ರು ಸ್ಯಾಗ್ರಿಗೇಷನ್ ಮಾಡಿ ಅಲ್ಲಿ ಮನೆ ಮನೆಯಿಂದ ಕ ಕಲೆಕ್ಟ್ ಮಾಡಿ ಸೀದಾ ತಗೊಂಡೋಗಿ ನಮ್ಮ ಘನ ತ್ಯಾಜ್ಯ ಘಟಕಕ್ಕೆ ತಗೊಂಡೋಗಿ ಅಲ್ಲಿ ಸ್ಯಾಗ್ರಿಗೇಷನ್ ಮಾಡ್ತಾರೆ. ಸ್ಯಾಗ್ರಿಗೇಷನ್ ಮಾಡಿ ಬೇರೆ ನಮ್ಮ ಸಾಹಸ್ ಕಂಪ್ನಿಯವ್ರು ಹೇಳ್ದಂಗೆ ಬೇರೆ ಬೇರೆ ಚೀಲನೆಲ್ಲ ಕಟ್ಟಿ ಸಪ್ರೇಟ್ ಮಾಡಿ ವಿಂಗಡಿಸಿ ಇಡ್ತಾರೆ. ನೆಕ್ಸ್ಟ್ ಮೂರು ಮೂರು ತಿಂಗಳಿಗೆ ಬಂದು ಅವರು ಎಮ್ ಆರ್ ಎಫ್ ಘಟಕಕ್ಕೆ ಎತ್ಕೊಂಡೋಗಿ ನಮಗೇನು ಅದು ಏನು ಲೆಕ್ಕ ಮಾಡಿ ಎಷ್ಟು ಕೆ ಜಿ ಬಂತು ಅಷ್ಟನ್ನು ದುಡ್ಡು ಕೊಡ್ತಾಯಿದ್ದಾರೆ. ನಮಗೆ ಇದರಿಂದ ಜನಗಳಿಗೂ ಅನುಕೂಲ ಆಗ್ತಾಯಿದೆ, ಪಂಚಾಯತ್ಗೂ ಸಹ ಅಷ್ಟೊಂದು ಹೊರೆ ಅನ್ನಿಸ್ತಾ ಇಲ್ಲ.
ಈ ಒಂದು ಪಂಚಾಯಿತಿ ಮಟ್ಟದಲ್ಲಿ ಈ ಒಂದು ತ್ಯಾಜ್ಯಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ಕೆಲವರು ಒಕ್ಕೂಟದಿಂದ ಕೆಲವು ತಗೊಂಡಿದ್ದಾರೆ ಅಂತ ಹೇಳಿದ್ರು. ಆ ಒಕ್ಕೂಟದಲ್ಲಿ ಎಷ್ಟು ಜನ ತಗೊಂಡಿದ್ದೀರಿ ಮತ್ತು ಅವರಿಗೆ ಈ ಒಂದು ಹಣದ ನಿರ್ವಹಣೆ ಅಂದರೆ ಮಂತ್ಲಿ ಯಾವ ರೀತಿ ಮಾಡ್ತಾ ಇದ್ದೀರಾ ಅಂತ?
ಸರ್, ಈಗ ಒಕ್ಕೂಟದಿಂದ ನಾವು ನಮಗೆ ಏನು ಇಬ್ಬರು ಹೆಲ್ಪರ್ ಬೇಕು, ಒಬ್ಬರು ಡ್ರೈವರ್ ಬೇಕು ಅಂತ ಹೇಳಿ ಅವ್ರಿಗೆ ರಿಕ್ವಿಸಿಷನ್ ಕೊಟ್ಟಿದ್ವಿ. ಅವ್ರು ಆಯ್ಕೆ ಮಾಡಿಕೊಟ್ರು, ಅವ್ರಿಗೆ ಟ್ರೈನಿಂಗ್ ಎಲ್ಲ ಕೊಡಿಸಿ ಇದು ಮಾಡ್ತಾಯಿದ್ವಿ. ನಮ್ಮ ಪಂಚಾಯತಿ ಬಾಡಿನಲ್ಲಿ ನಾವು ತೀರ್ಮಾನ ಮಾಡಿದಾಗ ನಮ್ಮ ಆರ್ಥಿಕತೆ ಇದ್ರ ಮೇಲೆ ನಾವು ವಾರದಲ್ಲಿ ಎರಡು ದಿವಸ ಸದ್ಯಕ್ಕೆ ಈಗ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ವಾರದಲ್ಲಿ ಎರಡು ದಿವಸ ಸೋಮವಾರ ಮತ್ತು ಗುರುವಾರ ಮಾತ್ರ ಕಲೆಕ್ಟ್ ಮಾಡ್ತಾಯಿದ್ವಿ. ಅವರಿಗೆ ದಿವಸಕ್ಕೆ ಎನ್ ಆರ್ ಜಿನಲ್ಲಿ ಏನು ಕೂಲಿ ಕೊಡ್ತಾರೆ ಮುನ್ನೂರ ಹದಿನಾರು ರೂಪಾಯಿ, ಅದರಂತೆ ನಾವು ಲೆಕ್ಕ ಮಾಡಿ ಅವರಿಗೆ ಮೂರು ಜನಕ್ಕೂ ಮುನ್ನೂರ ಹದಿನಾರು ರೂಪಾಯಿ ಕೊಡ್ತಾಯಿದ್ದೀವಿ. ಅದರಂತೆ ಲೆಕ್ಕ ಮಾಡಿ ನಮ್ಮ ಪಂಚಾಯತಿ ವರ್ಗ ಒಂದು ಕಂದಾಯ ಏನು ಕಮ್ ಸಂಪನ್ಮೂಲ ಕ್ರೋಢೀಕರಿಸ್ತೀವೋ ಅದರಲ್ಲಿ ಅವ್ರಿಗೆ ಕೊಡ್ತಾಯಿದ್ವಿ. ಮತ್ತು ಪೆಟ್ರೋಲು ಸಹ, ವೆಹಿಕಲ್ಲಿಗೆ ಪೆಟ್ರೋಲು ಸಹ ನಮ್ಮ ಪಂಚಾಯತಿ ಹಣದಲ್ಲಿ ಹಾಕಿಸಿ ಅದನ್ನು ನಿರ್ವಹಣೆ ಮಾಡ್ತಾಯಿದ್ವಿ.
ಈ ಒಂದು ಪಂಚಾಯತಿ ಸಂಪನ್ಮೂಲ ಅಂತ ಹೇಳಿದಾಗ ಏನೇನು ಸಂಪನ್ಮೂಲದಿಂದ ತಮಗೆ ಹಣ ಅಂದ್ರೆ ಕ್ರೋಢೀಕರಣ ಆಗ್ತಿದೆ ಅಂತ ಹೇಳ್ತೀರಿ?
ಈ ನಮ್ಮಲ್ಲಿ ಏನು ಮನೆ ಕಂದಾಯ, ನೀರಿನ ಕಂದಾಯ, ಮತ್ತು ಈ ಅಂಗಡಿ ಲೈಸೆನ್ಸ್ ಫೀಸು, ಮತ್ತು ಮ ಕೆಲವೆಲ್ಲ ಬಿಲ್ಡಿಂಗ್ ಲೈಸೆನ್ಸು ಎಲ್ಲ ಬರ್ತಾರೆ, ಅವೆಲ್ಲ ಲೈಸೆನ್ಸ್ಗಳು, ಅಂಗಡಿ ಮಳಿಗೆಗಳು, ಹೋಟ್ಲುಗಳು, ಅವೆಲ್ಲ ಸಣ್ಣ ಸಣ್ಣ ಕೈಗಾರಿಕೆಗಳೆಲ್ಲ ಇದೆ, ಅವ್ರದ್ದೆಲ್ಲ ಲೈಸೆನ್ಸ್ ಫೀಸೆಲ್ಲ ಬರುತ್ತೆ ನಮ್ಮಲ್ಲಿ. ಹಂಗಾಗಿ ಪಂಚಾಯತಿಗೆ ಕಂದಾಯ ಒಂದು ಸ್ವಲ್ಪ ಚೆನ್ನಾಗಿದೆ, ಸಿಟಿಗೆ ಹತ್ತಿರ ಇರೋದ್ರಿಂದ ಕಂದಾಯ ಚೆನ್ನಾಗಿದೆ. ಹಂಗಾಗಿ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ತೀವಿ.
ಒಬ್ಬ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆರಂಭಿಕ ಸವಾಲುಗಳು ಅಂದ್ರೆ ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಲ್ಲಿ ಯಾವ್ಯಾವ ಸವಾಲುಗಳನ್ನ ತಾವು ಎದುರಿಸಿದ್ರಿ ಅಂತ ಹೇಳ್ತೀರಿ?
ಮೊದಲು ನಮಗೆ ಈಗ ನಮ್ಗೆ ಇದು ಬರುತ್ತೆ, ಮನೆ ಮನೆಗೆ ಕಸ ಬಕೆಟ್ ಕೊಡ್ತೀವಿ, ಕಸ ಕೊಡ್ರಿ ಅಂತ ಹೋದರೆ ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಬೇರೆ ಇವ್ರಿಗೆ ಇದೆಲ್ಲ ಆಗುತ್ತಾ ಅಂದೇ ಒಂಥರ ನೆಗ್ಲೆಕ್ಟೇ ಮಾತಾಡ್ತಾಯಿದ್ರು. ಈಗ ನಾವು ಒಂದು ಬೀದಿ ನಾಟಕದ ಮುಖಾಂತರ ಈ ಏನು ಅವರಿಗೆ ಈ ಕಸ ಎಲ್ಲೆಲ್ಲಿ ಬಿಸಾಕೋದ್ರಿಂದ, ಹಿತ್ಲ ಕಡೆ ಹಾಕೋದ್ರಿಂದ ಏನೇನು ಕೆ ತೊಂದರೆಗಳಾಗುತ್ತೆ ಮಕ್ಕಳುಗಳಿಗೆ ಮತ್ತು ಹೆಚ್ಚಾಗಿ ವಯಸ್ಸಾದವರಿಗೆ, ಅವರಿಗೆಲ್ಲ ಏನು ಕಾಯಿಲೆಗಳು ಬರುತ್ತೆ ಅನ್ನೋದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ಟಾದ್ಮೇಲೆ ಈ ಸವಾಲುಗಳೆಲ್ಲ ಜನಗಳಿಗೆ ಗೊತ್ತಾಗಿ ಬೀದಿ ನಾಟಕ ಹೆಚ್ಚಿಗೆ ನಮ್ಮ ಸಾಹಸ ಕ ಎನ್ ಜಿ ಒದವರು ಎರಡು ಮೂರು ಬೀದಿ ನಾಟಕ ಮಾಡಿ ಮನೆ ಮನೆ ಕರ್ಕೊಂಡೋಗಿ ಅವರಿಗೆಲ್ಲ ಮಾಡಿದ ಮೇಲೆ ಒಂದು ಮನಸ್ಸು ಪರಿವರ್ತನೆ ಮಾಡಿ ಕಸ ಎಲ್ಲ ಕೊಡ್ತಾಯಿದ್ದಾರೆ.
ಜೊತೆಗೆ ಮುಂದಿನ ಸವಾಲುಗಳ ಬಗ್ಗೆ ಹೇಳಿದ್ರೆ ತಾವು ಏನೇನು ಗುರಿಗಳನ್ನು ಇಟ್ಕೊಂಡಿದ್ದೀರಾ ಅಂತ?
ನಮ್ಮ ಪಂಚಾಯತಿನಲ್ಲಿ ನಮ್ಮ ಪಂಚಾಯತಿ ಬಿಲ್ಡಿಂಗು ಒಂದು ಸಣ್ಣ ಬಿಲ್ಡಿಂಗ್ ಇತ್ತು. ಅದನ್ನು ಈಗ ನಾವು ಎನ್ ಆರ್ ಇ ಜಿ ಮತ್ತು ನಮ್ಮ ಪಂಚಾಯತಿ ಸಂ ಸ್ವಂತ ಸಂಪನ್ಮೂಲದಲ್ಲಿ ಈಗ ಹೊಸ ಬಿಲ್ಡಿಂಗ್ ನಿರ್ಮಾಣ ಮಾಡಿದ್ವಿ. ಅದು ಮತ್ತು ಇನ್ನೊಂದು ಅಂಗನವಾಡಿಗೆ ಒಂದು ಹೆಂಚಿನ ಮನೆ ಸಣ್ಣದ ಅಂಗನವಾಡಿ ಬಿಲ್ಡಿಂಗ್ ಇತ್ತು. ಅದನ್ನು ಸರ್ಕಾರದ ಲೆವೆಲಲ್ಲಿ ಮಾತಾಡಿ ಪಂಚಾಯತಿಯಿಂದ ಜಾಗ ಕೊಟ್ಟು ಅಲ್ಲಿಗೊಂದು ಅಂಗನವಾಡಿ ಬಿಲ್ಡಿಂಗನ್ನು ಸಹ ಇಪ್ಪತ್ತು ಲಕ್ಷದಲ್ಲಿ ಈ ವರ್ಷದಲ್ಲಿ ಸ್ಯಾಂಕ್ಷನ್ ಮಾಡಿಸಿದ್ವಿ. ಅಡುಗೆ ಮನೆಗೆ, ಶಾಲೆಗಳಿಗೆ ಅಡುಗೆ ಮನೆ ಪ್ರಾಬ್ಲಮ್ ಇತ್ತು, ಅಡುಗೆ ಮನೆಯೂ ಸಹ ಈ ಸಲ ಎನ್ ಆರ್ ಜಿ ಎ ಫಂಡಲ್ಲಿ ಏಳುವರೆ ಲಕ್ಷಕ್ಕೆ ಮಂಜೂರು ಮಾಡಿಸಿದ್ವಿ. ಅದು ಸಹ ಈಗ ಆಗ್ತಾಯಿದೆ. ಇನ್ನು ಸ್ವಲ್ಪ ಕೆಲವು ಕಡೆ ಚರಂಡಿಗಳು ಹೊಸದಾಗಿ ನಿರ್ಮಾಣ ಮಾಡಬೇಕು, ಅದನ್ನು ಸಹ ಈ ವರ್ಷ ಫಿಫ್ಟೀನ್ ಫೈನಾನ್ಸು ಮತ್ತು ಸ್ವಂತ ಸಂಪನ್ಮೂಲದಲ್ಲಿ ನಾವು ತಗೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಕುಡಿಯೋ ನೀರಿಗೆ ನಮ್ಮಲ್ಲಿ ಇಲ್ಲಿ ಮಲ್ಟಿ ವಿಲೇಜ್ ಸ್ಕೀಮ್ ಅಂತೇಳಿ ಒಂದು ಬಹುಗ್ರಾಮ ಕುಡಿಯೋ ನೀರು ಗ್ರಾಮ ಅಂತೇಳಿ ಸಂತೆಕಡೂರಲ್ಲೇ ಇದೆ. ಹಾಗಾಗಿ ಅಲ್ಲಿಂದ ನಮಗೆ ನಮಗೆ ಜನಸಂಖ್ಯೆ ಮೇಲೆ ಒಂದು ಒಂದೂವರೆ ಟ್ಯಾಂಕ್ ಕೊಡ್ತಾಯಿದ್ದಾರೆ. ಅದು ಬಿಟ್ಟು ನಮಗೆ ಸಾಕಾಗಲ್ಲ ಅದು. ಅದು ಅಲ್ಲಿ ನಮ್ಮಲ್ಲಿ ನಾಲ್ಕು ಬೋರ್ವೆಲ್ಗಳು ರನ್ ಆಗ್ತಾಯಿದೆ. ಕೈ ಪಂಪ್ಗಳು ಅಲ್ಲಿಂದ ಮೋಟ್ರುಗಳು ಇಟ್ಟು ಅಲ್ಲಿಂದ ಜನಗಳು ಸಾಕಷ್ಟು ಜನಗಳಿಗೆ ನೀರಿನ ತೊಂದರೆ ಆಗದಂಗೆ ನೋಡ್ಕೊಂಡು ಮಾಡ್ತಾಯಿದ್ದೀವಿ. ಸೋಲಾರು ಸ್ಮಶಾನದಲ್ಲಿ ಲೈಟ್ ಮಾತ್ರ ಸೋಲಾರ್ ಲೈಟ್ ಹಾಕ್ಸಿದ್ದೀವಿ. ಬಾಕಿ ಈ ಬಿಲ್ಡಿಂಗ್ ಪಂಚಾಯತಿ ಬಿಲ್ಡಿಂಗ್ ಕಡೆ ಸೋಲಾರ್ ಮಾಡಬೇಕು ಅಂತ ಮಾಡಿದ್ವಿ, ಮಾಡಿಸ್ಬೇಕು ಅದನ್ನು. ಅದು ಈ ವರ್ಷದಲ್ಲಿ ಇನ್ನು ಮುಂದಿನ ವರ್ಷದಲ್ಲಿ ಕ್ರಮ ತಗೋಬೇಕು.
ನಿಮ್ಮ ಜೊತೆಗೆ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರು, ಸದಸ್ಯರು ಯಾವ ರೀತಿಯಾದ ಒಂದು ಸಹಭಾಗಿತ್ವ, ಯಾವ ಥರ ನಿಮಗೆ ಅವರು ಸಪೋರ್ಟ್ ಮಾಡ್ತಾರೆ?
ಪಂಚಾಯತಿನಲ್ಲಿ ನಮ್ಮ ಸ್ವಂತ ಒಂದೇ ಕುಟುಂಬದ ಸದಸ್ಯರಂಗೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಯಾರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಅನ್ನೋ ಭೇದ ಭಾವ ಇಲ್ಲ. ನಮಗೆ ಇಲ್ಲಿ ಸ್ಥಳೀಯ ನಾವು ಏನಾರು ಒಂದು ಪ್ರಾಬ್ಲಮ್ ಆಯಿತು, ಏನಾರು ಒಂದು ಕುಡಿಯೋ ನೀರಿಂದಾಗಲಿ ಬೀದಿ ದೀಪದಾಗಲಿ ಏನೋ ತೊಂದರೆ ಆಯಿತು, ಕಸ ಕಲೆಕ್ಟ್ ಮಾಡಿ ಇದು ಮಾಡೋದಂದರೆ ತಕ್ಷಣ ಮೀಟಿಂಗ್ ಕರೆದು ತಕ್ಷಣ ಬರ್ತಾರೆ. ಅಲ್ಲಿ ಸಲಹೆ ಅವರ ಸಲಹೆ ಸಹಕಾರ ಕೊಟ್ಟು ಪಂಚಾಯತ್ನಲ್ಲಿ ಏನು ಒಬ್ಬರ ಮೇಲೆ ಹಾಕೊಳ್ಳದಂಗೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಹಂಗಾಗಿ ಇಷ್ಟೆಲ್ಲ ಸಾಧ್ಯ ಆಗ್ತಾಯಿದೆ. ಇಲ್ಲಿ ಡಿಜಿಟಲ್ ಗ್ರಂಥಾಲಯ ಮಂಜೂರಾಗಿದೆ. ನಮ್ಮ ಹಳೆ ಬಿಲ್ಡಿಂಗಲ್ಲಿ ಅವರಿಗೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಅಲ್ಲಿ ಒಬ್ಬ ಗ್ರಂಥಾಲಯ ಸಿಬ್ಬಂದಿ ಇದ್ದಾರೆ. ಅವ್ರಿಗೂ ಸಹ ಗ್ರಂಥಾಲಯದಲ್ಲಿ ಜನಗಳಿಗೆ ಸಾರ್ವಜನಿಕರಿಗೆ ಓಡಾಡೋ ಒಂದು ಅಲ್ಲಿ ಪೇಪರು ಮತ್ತು ಕಂಪ್ಯೂಟರ್ಸ್, ಎರಡು ಕಂಪ್ಯೂಟರ್ ಇದೆ. ಆ ಕಂಪ್ಯೂಟರ್ ಮುಖಾಂತರ ಸಣ್ಣ ಓದೋ ಮಕ್ಕಳಿಗೂ ಸಹ ಕಾಲೇಜ್ ಮಕ್ಕಳಿಗೆಲ್ಲ ಅನುಕೂಲ ಆಗ್ತಾಯಿದೆ. ಅದಕ್ಕೂ ಇಂಟರ್ನೆಟ್ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಚೆನ್ನಾಗಿ ನಡೀತಾ ಇದೆ ಗ್ರಂಥಾಲಯ.
ಒಟ್ಟಾರೆ ಹೇಳಬೇಕು ಅಂದರೆ ತಮ್ಮ ಒಂದು ಗ್ರಾಮ ಪಂಚಾಯತಿ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ತಾವು ಹೇಳಿದಾರೆ.
ಈಗ ಸಾಕಷ್ಟು ಅನುದಾನ ಬರ್ತಾ ಇದೆ ಮತ್ತು ನಮ್ಮ ಪಂಚಾಯತಿ ಸಂಪನ್ಮೂಲನೂ ಜಾಸ್ತಿ ಆಗಿರೋ, ಕ್ರೋಢೀಕರಣನೂ ಜಾಸ್ತಿ ಆಗಿರೋದ್ರಿಂದ ನಮ್ಮಲ್ಲಿ ಬಿಲ್ ಕಲೆಕ್ಟ್ರು, ವಾಟರ್ ಮ್ಯಾನು, ನಮ್ಮ ಅಟೆಂಡರು ಅವರೆಲ್ಲ ಸಹ ಸಹಕಾರದಿಂದ ಕುಡಿಯೋ ನೀರು ಮತ್ತು ಕಂದಾಯ, ಮನೆ ಕಂದಾಯನ ಶೇಕಡ ನೈಂಟಿ ಪರ್ಸೆಂಟ್ ಹತ್ತತ್ರ ವಸೂಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ನಮಗೆ ಅವ್ರಿಗೆ ಸಿಬ್ಬಂದಿ ಸಂಬಳ ಕೊಡೋಕ್ಕಾಗಲಿ ಮತ್ತು ಮೇಂಟೆನೆನ್ಸ್ಗೆ ಯಾವಕ್ಕೂ ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಒಳ್ಳೆಯದು ಸರ್, ಧನ್ಯವಾದ.
Okay, thank you.
ಕೇಳುಗರೆ, ಇದುವರೆಗೆ ಶಿವಮೊಗ್ಗ ತಾಲೂಕು ಸಂತೆಕಡೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಭಾರತ ಆಂದೋಲನ ಹೇಗೆ ಅನುಷ್ಠಾನವಾಗಿದೆ ಎನ್ನುವ ಮಾಹಿತಿಯನ್ನ ತಿಳ್ಕೊಂಡ್ರಲ್ಲ. ಮುಂದಿನ ವಾರ ಮತ್ತೊಂದು ಗ್ರಾಮ ಪಂಚಾಯಿತಿಯ ಮಾಹಿತಿಯನ್ನ ಕೇಳೋಣ. ಇದುವರೆಗೆ ಸ್ವಚ್ಛತೆಯೆಡೆಗೆ ನಮ್ಮ ನಡೆ ಸ್ವಚ್ಛ ಭಾರತ ಮಿಷನ್ ಕುರಿತ ವಿಶೇಷ ಕಾರ್ಯಕ್ರಮವನ್ನು ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.